Shri ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ಗ್ರಾಮೀಣ ಜನರ ಬದುಕಿನಲ್ಲಿ ಬೀರಿದ ಪ್ರಭಾವ ಅದೊಂದು ಮನ್ವಂತರ. ಯೋಜನೆಯ ಹತ್ತು ಹಲವು ಕಾರ್ಯಕ್ರಮಗಳನ್ನ ಬಳಸಿಕೊಂಡು ಇಂದು ಗ್ರಾಮೀಣ ಜನರು ಸದೃಢ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಇಂತಹ ಯಶಸ್ವಿ ಯೋಜನೆಯ ಸದಸ್ಯರ ಪೈಕಿ ಚಿತ್ರದುರ್ಗದ ತಿಪ್ಪಮ್ಮನವರು ಒಬ್ಬರು. ಯೋಜನೆಗೆ ಸೇರುವ ಮುನ್ನ ಈ ಹೆಣ್ಣು ಮಗಳು ಹಾಗೂ ಆಕೆಯ ಕುಟುಂಬ ಕೂಲಿ ಕೆಲಸದಲ್ಲಿ ತನ್ನನ್ನ ತೊಡಗಿಸಿಕೊಂಡಿತ್ತು. ಯೋಜನೆಯ ಜೊತೆಗಿನ ಸಕ್ರಿಯ ಬಾಂಧವ್ಯ ತಿಪ್ಪಮ್ಮನವರನ್ನ ಕೃಷಿ ಬದುಕಿನೆಡೆಗೆ ಆಕರ್ಷಿಸಿತು. ಯೋಜನೆಯ ಪ್ರಗತಿ ನಿಧಿ ಸೌಲಭ್ಯವನ್ನ ಬಳಸಿಕೊಂಡು ಆರಂಭದಲ್ಲಿ ಈರುಳ್ಳಿ ಹಾಗೂ ಮೆಕ್ಕೆಜೋಳವನ್ನ ಬೆಳೆದು ತಿಪ್ಪಮ್ಮನವರು ಹಂತ ಹಂತವಾಗಿ ಕೃಷಿಯಲ್ಲಿ ಅಭಿವೃದ್ಧಿ ಕಂಡರು. ನಂತರದ ದಿನಗಳಲ್ಲಿ ಕನಕಾಂಬರ ಹೂವಿನ ಕೃಷಿ ಆರಂಭಿಸಿದ ತಿಪ್ಪಮ್ಮನವರಿಗೆ ಯೋಜನೆಯ ಕೃಷಿ ಮಾರ್ಗದರ್ಶನವು ಲಭ್ಯವಾಯಿತು. ಇಂದು ಕನಕಾಂಬರ ಕೃಷಿಯಲ್ಲಿ ಬದುಕು ಕಟ್ಟಿಕೊಂಡಿರುವ ತಿಪ್ಪಮ್ಮನವರು ನಾಲ್ಕು ಜನರ ಸಹಾಯದೊಂದಿಗೆ ಹೂ ಬಿಡಿಸಿ ಮಾಲೆ ಮಾಡಿ ಮಾರುಕಟ್ಟೆಗೆ ಹಾಕಿ ಉತ್ತಮ ಮೊತ್ತವನ್ನ ಸಂಪಾದಿಸುತ್ತಿದ್ದಾರೆ.
ಮೊದಲೆಲ್ಲ ಕೂಲಿ ಕೆಲಸ ಮಾಡ್ತಾಯಿದ್ವಿ. ಒಂದು ವಾರಕ್ಕೆ ಒಂದು ಹತ್ತು ಸಾವಿರ ದುಡಿತಾಯಿದ್ವಿ. ಆ ನಂತರ ಹಂಗೆ ಒಬ್ಬರು ಹೇಳಿದ್ರು, ಸಂಘಕ್ಕೆ ಸೇರ್ಕೊಂಡು ಸಂಘಕ್ಕೆ ಸೇರ್ಕೊಂಡು ಆ ನಂತರ ತ ಒಂದು ಹತ್ತು ಸಾವಿರ ದುಡ್ಡು ತಗೊಂಡ್ವಿ. ದುಡ್ಡು ತಗೊಂಡು ಆ ನಂತರ ಈರುಳ್ಳಿ ಹಾಕಿ, ಈರುಳ್ಳಿ ಮೆಕ್ಕೆಜೋಳ ಎಲ್ಲ ಹಾಕಿ ಲಾಸ್ ಆಗಿತ್ತು. ಲಾಸ್ ಆದ ನಂತರ ಒಂದು ಸಂಘದಾಗ ಸಾಲ ತಗೊಂಡ್ವಿ. ಎರಡು ಲಕ್ಷ ಸಾಲ ತಗೊಂಡು ಟ್ಯಾಕ್ಟ್ರಿ ತಗೊಂಡ್ವಿ, ಮನೆ ಕಟ್ಸಿದ್ವಿ, ಸಸಿ ನಾಟಿ ಮಾಡಿದ್ವಿ.
ತಮ್ಮ ಕೃಷಿ ಬದುಕಿನಿಂದ ಮಕ್ಕಳ ಶಿಕ್ಷಣ, ಸ್ವಂತದ ಸೂರು ನಿರ್ಮಿಸಿಕೊಂಡಿರುವ ತಿಪ್ಪಮ್ಮನವರ ಕೃಷಿ ಚಟುವಟಿಕೆಯಲ್ಲಿ ಮನೆಯವರ ಸಹಕಾರವೂ ಸಾಕಷ್ಟಿದೆ. ದಣಿವರಿಯದ ಕೆಲಸದ ಜೊತೆಗೆ ಈ ಕುಟುಂಬ ಪ್ರಗತಿಯ ನಾಳೆಗಳತ್ತ ದಾಪುಗಾಲು ಹಾಕುತ್ತಿದೆ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಮೂಲಕ ಗ್ರಾಮೀಣ ಮಹಿಳೆಯರಿಗೆ ಆರೋಗ್ಯದ ಅರಿವು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ.
ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಆಶಯದಂತೆ ಗ್ರಾಮೀಣ ಮಹಿಳೆಯರಲ್ಲಿ ಆರೋಗ್ಯದ ಕುರಿತು ಕಾಳಜಿ ಬೆಳೆಸುವ ಉದ್ದೇಶದೊಂದಿಗೆ Jnanavikasa ಕಾರ್ಯಕ್ರಮದ ಮೂಲಕ ಗ್ರಾಮೀಣ ಮಹಿಳೆಯರಿಗೆ ಆರೋಗ್ಯ ಅರಿವು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಈವರೆಗೆ ರಾಜ್ಯಾದ್ಯಂತ ಸುಮಾರು ನಲವತ್ತೇಳು ಸಾವಿರದ ಆರುನೂರ ಅರವತ್ತು ಮಾಹಿತಿ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ ಎಸ್ ಅವರು ಉಜಿರೆಯಲ್ಲಿ ನೆರವೇರಿದ ಕರ್ನಾಟಕ ರಾಜ್ಯ ರಬ್ಬರ್ ಬೆಳೆಗಾರರ ಸಮಾವೇಶದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. ಉಜಿರೆಯಲ್ಲಿ ನೆರವೇರಿದ ಕರ್ನಾಟಕ ರಾಜ್ಯ ರಬ್ಬರ್ ಬೆಳೆಗಾರರ ಹಿತರಕ್ಷಣಾ ವೇದಿಕೆ ಮತ್ತು ಬೆಳ್ತಂಗಡಿ ತಾಲೂಕು ರಬ್ಬರ್ ಬೆಳೆಗಾರರ ಮಾರಾಟ ಮತ್ತು ಸಂಸ್ಕರಣಾ ಸಹಕಾರಿ ಸಂಘ ಉಜಿರೆ ಹಾಗೂ ರಾಜ್ಯದ ರಬ್ಬರು ವ್ಯವಹಾರ ಮಾಡುವ ಸಹಕಾರ ಸಂಘಗಳ ಆಶ್ರಯದಲ್ಲಿ ಆಯೋಜಿಸಲಾದ ಕರ್ನಾಟಕ ರಾಜ್ಯ ರಬ್ಬರ್ ಬೆಳೆಗಾರರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಶ್ರೀಯುತ ಅನಿಲ್ ಕುಮಾರ್ ಎಸ್ ಎಸ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು. ಎಸ್ಡಿಎಂ ಕ್ಷೇಮವನ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಮತಿ ಶ್ರದ್ಧಾ ಅಮಿತ್ ಅವರು ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ರಾಮನಗರ ಯೋಜನಾ ವ್ಯಾಪ್ತಿಯಲ್ಲಿ ನೆರವೇರಿದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಭಾಗವಹಿಸಿ ಮಾತನಾಡಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ Jnanavikasa ಕಾರ್ಯಕ್ರಮದ ಅಡಿಯಲ್ಲಿ ಆಯೋಜಿಸಲಾದ ರಾಮನಗರ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನ ಎಸ್ಡಿಎಂ ಕ್ಷೇಮವನ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಮತಿ ಶ್ರದ್ಧಾ ಅಮಿತ್ ಅವರು ಉದ್ಘಾಟಿಸಿ ಶುಭ ಹಾರೈಸಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.